ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನಿವತ್ತು ಏನಕ್ಕೆ ಈ ವಿಡಿಯೋ ಮಾಡ್ತಿದ್ದೀನಿ ಅಂತಂದರೆ, ಎಲ್ಲ ಇವಾಗ ನಾನು ಚೈನಾದಲ್ಲಿದ್ದೀನಿ, ಚೈನಾದ Shanghai ಸಿಟಿಲಿದ್ದೀನಿ. ಇಲ್ಲಿ ಬಂದ್ಬಿಟ್ಟು HMPV virus ಬಗ್ಗೆ ಎಲ್ಲರೂ ಮಾತಾಡ್ತಿದ್ರು, ಮಾಧ್ಯಮದಲ್ಲಾಗಿರಲಿ ಎಲ್ಲರೂ ಫ್ರೆಂಡ್ಸ್ ಆಗಿರಲಿ ಫೋನ್ ಮಾಡಿ ಕೇಳ್ತಾಯಿದ್ರು, ಹೇಗಿದೆ ಅಲ್ಲಿ ಚೈನಾದಲ್ಲಿ ಹೇಗಿದೆ, ಈಗಿನ ಪರಿಸ್ಥಿತಿ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ನಾನು ನಿಮಗೆ ತೋರ್ಸೋಕೆ ಇಷ್ಟಪಡ್ತಿರೋದು ನೋಡಿ ಬೇಕಿದ್ರೆ ಚೈನಾದಲ್ಲಿ ಹೇಗೆ ಇದು ಮಾಡ್ತಿದ್ದಾರೆ ಅಂತಂದರೆ, ಎಲ್ಲರೂ ಇಲ್ಲಿ ಆರಾಮಾಗಿ ಮಾಸ್ಕ್ ಹಾಕೊಳ್ಳಂಗೆ, ಡಿಸ್ಟೆನ್ಸ್ ಮೇಂಟೈನ್ ಮಾಡಂಗೆ, ಏನು ವೈರಸ್ ಬಂದೇ ಇರೋ ಥರನೇ ಇದ್ದಾರೆ ಎಲ್ಲರೂ. ಇವಾಗ ತಾನೇ ಕೆಲವೊಬ್ಬರು ಹಾಕ್ಕೊಂತಿದ್ದಾರೆ, ಕೆಲವೊಬ್ರು ಮಾಸ್ಕ್ ಹಾಕ್ಕೊಂತಿಲ್ಲ. ನೋಡ್ಬೋದು ನೀವೆಲ್ಲ ಇಲ್ಲಿ ಕೆಲವೊಬ್ರು ಹಾಕೊಂತಿದ್ದಾರೆ, ಕೆಲವೊಬ್ರು ಹಾಕಿಲ್ಲ. ಈ HMPV virus ಅಂತಂದರೆ ಆಲ್ಮೋಸ್ಟ್ ಇವಾಗ ಪ್ಯಾಂಡೆಮಿಕ್ ಎಲ್ಲ ಇದು. ಜಸ್ಟ್ ಏನಪ್ಪ ಅಂದರೆ 40 ಡಿಗ್ರಿಯಿಂದ 0 ಡಿಗ್ರಿಗೆ ಟೆಂಪ್ರೇಚರ್ ಚೇಂಜ್ ಆಗಿದ್ದಕ್ಕೆ ನಮಗೆ ಹೆಂಗೆ ಚಳಿಗಾಲದಿಂದ ಮಳೆಗಾಲಕ್ಕೆ ಬಂದಾಗ ಶೀತ ಕೆಮ್ಮು ಜ್ವರ ಬರುತ್ತಲ್ಲ, ಆ ಥರ ಬಂದಿದೆ ಅಷ್ಟೇ ಇಲ್ಲಿ. ಬಟ್ ಎಲ್ಲ ಇಲ್ಲಿ ಅವೇರ್ನೆಸ್ ಎಲ್ಲ ಆ ಥರ ಏನು ಮಾಡಿಲ್ಲ ಗೌರ್ಮೆಂಟು. ನೋಡ್ಬೋದು ಎಲ್ಲರೂ ನೀವು ಇಲ್ಲಿ ನಾರ್ಮಲಾಗಿ ಅಡ್ಡಾಡ್ತಿದ್ದಾರೆ, ಮಾಸ್ಕ್ ಎಲ್ಲ ಹಾಕಿಲ್ಲ ಜಾಸ್ತಿ ಯಾರು, ಕೆಲವೊಬ್ರು ಹಾಕಿದ್ದಾರೆ, ಕೆಲವೊಬ್ರು ಹಾಕಿಲ್ಲ. ನೋಡಿ. ನೀವು ಮಾಲಲ್ಲಿ ಬಂದ್ಬಿಟ್ಟು ಯಾವ ಥರ ಆಟ ಆಡ್ತಿದ್ದಾರೆ ಮಕ್ಕಳೆಲ್ಲ ಬಂದ್ಬಿಟ್ಟು ಇವಾಗ ನೋಡಿ. ಇಲ್ಲೇನು ಜಾಸ್ತಿ ಏನು ಬಂದಿಲ್ಲ, ಎಲ್ಲರೂ ನ್ಯೂಸ್ ಹೇಳೋ ಪ್ರಕಾರ ಯಾವ ಥರನೂ ಇಲ್ಲ ಇಲ್ಲಿ ಜಾಸ್ತಿ. ನೋಡಿ ಎಲ್ಲ ಆಟ ಆಡ್ತಾ ಇದ್ದಾರೆ ಫುಲ್ಲು ಜನ ಎಲ್ಲ ಹುಡುಗರು. ನ್ಯೂಸ್ ಒಳಗೆ ಹೇಳ್ತಾರಲ್ಲ ಆ ಥರ ಎಲ್ಲ ಫುಲ್ಲು ಎಲ್ಲರ ಹಾಸ್ಪಿಟಲೈಸೇಷನ್ ಆ ಥರ ಏನು ಆಗಿಲ್ಲ ಇಲ್ಲಿ, ಎಲ್ಲ ಆರಾಮಾಗಿ ಅಡ್ಡಾಡ್ತಾ ಇದ್ದಾರೆ. ಬಟ್ ನಮ್ಮ ಸೇಫ್ಟಿಗೆ ನಾವು ಇರಬೇಕು ಅಂತ ಹೇಳ್ಬಿಟ್ಟು ಮಾಸ್ಕು ಎಲ್ಲ ಹಾಕೊಂಡು ಸೇಫ್ಟಿ ಆಗಿರ್ಬೇಕಷ್ಟೇ ನಾವು, ಮುಂಜಾಗ್ರತೆ ಅದಕ್ಕೋಸ್ಕರ. ನೋಡಿ ಎಲ್ಲರೂ ಫ್ರೀಯಾಗಿ ಅಡ್ಡಾಡ್ತಿದ್ದಾರೆ ಇಲ್ಲಿ, ಯಾವ ಥರನೂ ಭಯ ಇಲ್ಲ ಜಾಸ್ತಿ. ಇಲ್ಲೆಲ್ಲ ನಾರ್ಮಲಿ 2 ತಿಂಗಳಿಗೊಮ್ಮೆ ಬಂದು ಹೋಗಿ ಮಾಡುತ್ತೆ ಸಣ್ಣ ಸಣ್ಣ ವೈರಸ್ಸು ಎಲ್ಲ ಬಂದ್ಬಿಟ್ಟು. ಸೊ ಹಾಗಾಗಿ ಯಾರು ಜಾಸ್ತಿ ತಲೆ ಕೆಡ್ಸ್ಕೊಂತ ಇಲ್ಲ.
ಆಮೇಲೆ ಇಲ್ಲೆಲ್ಲ ರೂಢಿ ಆಗ್ಬಿಟ್ಟಿದೆ ಅವರಿಗೆ ಬಂದಿಲ್ಲ ಅಂತಂದು. ಸೊ ಹಾಗಾಗಿ ಎಲ್ಲರೂ ಆರಾಮಾಗಿ ಆಟ ಆಡ್ತಿದ್ದಾರೆ. ಯಾರು ಭಯ ಪಡೋವಂಥ ಇದೇನು ಅವಶ್ಯಕತೆ ಇಲ್ಲ. ಬಟ್ ಎಲ್ಲರೂ ಸೇಫಾಗಿ ಇದು ಮಾಡ್ಬೇಕಷ್ಟೆ. ಓಕೆ, ನೋಡಿದ್ರಲ್ಲಪ್ಪ, ಇದೇ ಥರನೇ ಇರೋದು ಎಲ್ಲ ಕಡೆನೂ. ಬಟ್ ಏನಪ್ಪ ಅಂತಂದರೆ ಇಲ್ಲೆಲ್ಲ ಆರಾಮಾಗಿ ಅಡ್ಡಾಡ್ತಿದ್ದಾರೆ, ಇದು ಮಾಡ್ತಿದ್ದಾರೆ. ನಮ್ಮ ಮಾಧ್ಯಮಗಳಲ್ಲೆಲ್ಲ ಏನಾಗಿದೆ ಅಂತಂದ್ರು ಫುಲ್ ಎಲ್ಲ ಹಾಸ್ಪಿಟಲೈಸೇಷನ್ ಆಗ್ಯಾರೆ, ಆ ಥರ ಈ ಥರ ಆಗ್ಯಾರೆ ಅಂತ ಹೇಳಿದಾರಲ್ಲ, ಆ ಥರ ಏನು ಜಾಸ್ತಿ ಏನಾಗಿಲ್ಲ, ಎಲ್ಲ ಆರಾಮಾಗಿದ್ದಾರೆ. ಸೊ ನಾನೇನು ಹೇಳೋದು ಅಂತಂದರೆ, ಈಗ ನಂತರನೇ ಎಲ್ಲರೂ ಆಲ್ಮೋಸ್ಟ್ ಸ್ವಲ್ಪ ಇಂಡಿಯಾದಲ್ಲೆಲ್ಲರೂ ಬಂದ್ಬಿಟ್ಟು ಚೈನಾದಲ್ಲಿದ್ದಾರಲ್ಲ, ಸೊ ಅವರಿಗೆ ಮಾಧ್ಯಮದ ಮೂಲಕಂದ ಹೇಳ್ತಿರೋದಲ್ಲ, ಅದು ಅವ್ರ ಫ್ಯಾಮಿಲಿಗೋಸ್ಕರ ಎಫೆಕ್ಟ್ ಆಗ್ಬಿಡುತ್ತೆ. ಇಲ್ಲ, ಆ ಥರ ಇಲ್ಲ, ಮಾಧ್ಯಮ ಹೇಳಿದ ಪ್ರಕಾರ ಇಲ್ಲ, ಅಷ್ಟೊಂದು ಕ್ರಿಟಿಕಲ್ ಸಿಚುವೇಶನ್ ಏನಿಲ್ಲ. ಸೊ ಆದರೂ ನಮ್ಮ ಸೇಫ್ಟಿಗೆ ನಾವು ಮಾಸ್ಕ್ ಹಾಕ್ಕೊಂಡು, ಸೊ ತರಕಾರಿಗಳು ತೊಗೊಂಡು ಹೋದರೆ ಅವಕ್ಕೆಲ್ಲ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ತೊಳೆದ್ಬಿಟ್ಟು ಸ್ವಲ್ಪ ಆಮೇಲೆ ಯೂಸ್ ಮಾಡಬೇಕು. ಸೊ ಹಾಗೆ ನಮ್ಮ ಸೇಫ್ಟಿನೂ ಮುಖ್ಯ, ಎಲ್ಲ ಸೇಫ್ಟಿನೂ ಮುಖ್ಯ. ಸರಿ, ಆಯ್ತು ನೋಡಿ.